ಫೋಟೋಗಳ ಬ್ಯಾಕ್ಗ್ರೌಂಡ್, ಯಾವುದೇ ಫೋಟೋ ಆಗಿರಲಿ ಬ್ಯಾಕ್ಗ್ರೌಂಡ್ ರಿಮೂವ್ನ ಹೇಗೆ ಮಾಡೋದು, ಬ್ಯಾಕ್ಗ್ರೌಂಡ್ ಕಲರನ್ನು ಹೇಗೆ ಚೇಂಜ್ ಮಾಡೋದು, ಯಾವ ಕಲರ್ ಆದರೂ ನಾವು ಹೇಗೆ ಅಪ್ಲೈ ಮಾಡೋದು ಅನ್ನೋದನ್ನ ನಾನು photoshop ಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನಾವು ಯಾವುದೇ ಒಂದು ವಾಟ್ಸಪ್ ಫೋಟೋ ಆಗಿರಲಿ ಅಥವಾ ಯಾವುದೇ ಒಂದು ನಾವೇ ಮೊಬೈಲಲ್ಲಿ ಹೊಡೆದಿರೋವಂಥ ಫೋಟೋಗಳಾಗಲಿ, ಯಾವುದೇ ಒಂದು ಫೋಟೋ ಆಗಿರಲಿ ನಾವು photoshop ಲ್ಲಿ ನಾವು ಬ್ಯಾಕ್ಗ್ರೌಂಡ್ ರಿಮೂವ್ನ ಮಾಡೋದು ಹೇಗೆ ಅಂತ ನಾನು ಸರಳ ರೀತಿಯಲ್ಲಿ, ಸುಲಭ ರೀತಿಯಲ್ಲಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಕೂಡ ಈ ರೀತಿ ಬೇರೆ ಬೇರೆ ಫೋಟೋಗಳ ಬ್ಯಾಕ್ಗ್ರೌಂಡನ್ನ ಚೇಂಜ್ ಮಾಡಬೇಕು ಅಂತ ನೀವು ಅಂದ್ಕೊಂಡಿರ್ತೀರಲ್ವ? ಹಾಗೆ ಯಾವುದೇ ಒಂದು ಫೋಟೋ ಆಗಿರಲಿ ನಾವು ಒಂದು ಎರಡು ಟ್ರಿಕ್ಸ್ಗಳ ಮೂಲಕ ನಾವು ಫೋಟೋಗಳನ್ನು ಬ್ಯಾಕ್ಗ್ರೌಂಡನ್ನ ಯಾವುದೇ ಒಂದು ಫೋಟೋ ಇರಲಿ ನಾವು ಚೇಂಜಸ್ನ ಮಾಡ್ಬೋದು. ನೀವು ಹಂಗೆ ಅಂದ್ಕೊಂಡಿರ್ತೀರ ಅಂತೇಳಿ ನಾನು ಈ ವಿಡಿಯೋವನ್ನು ನಾನು ಮಾಡ್ತಾಯಿದ್ದೀನಿ. ಹಾಗಾಗಿ ನಾವು ಏನು ಒಂದು ಫೋಟೋ ಕೆಲವರು ಹೇಳ್ತಾರೆ ಆನ್ಲೈನಲ್ಲಿ ಕೆಲವೊಂದು ವೆಬ್ಸೈಟ್ಗಳ ಮುಖಾಂತರ ನಾವು ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡ್ಬೋದು, ರಿಮೂವ್ ಮಾಡಿದ ಮೇಲೆ ಅದರ ರೆಸಲ್ಯೂಷನ್ ವೇರಿಯೇಷನ್ ಇರುತ್ತೆ ಅಂತ ಹೇಳ್ತಾರೆ, ಅಷ್ಟು ಕ್ಲಾರಿಟಿ ಬರಲ್ಲ ನಾವು ಆನ್ಲೈನಲ್ಲಿ ಮಾಡಿದಾಗ ಅಂತ. ಅದಕ್ಕೋಸ್ಕರ ನಾನು ಈ ವಿಡಿಯೋವನ್ನು ಮಾಡಿದ್ದೀನಿ. photoshop ಲ್ಲಿ ಹೇಗೆ ಯಾವುದೇ ಒಂದು ಫೋಟೋ ಇರಲಿ ನಾವು ಬ್ಯಾಕ್ಗ್ರೌಂಡನ್ನ ಚೇಂಜಸ್ ಮಾಡ್ಬೋದು, ಯಾವುದೇ ಒಂದು ಫೋಟೋ ಆಗಿರಲಿ ನಾವು ಚೇಂಜಸ್ನ ಮಾಡ್ಬೋದು. ಹಾಗಾಗಿ ನೀವೇನಾದರೂ ನಮ್ಮ SV Seva Tech YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮಗೆ ಕನ್ನಡದಲ್ಲಿ ಸುಲಭ ರೀತಿಯಲ್ಲಿ ಎಲ್ರಿಗೂ ಕೂಡ ಅರ್ಥ ಆಗೋ ರೀತಿಯಲ್ಲಿ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಗೆ ಫೋಟೋಗಳ ಬ್ಯಾಕ್ಗ್ರೌಂಡನ್ನ ರಿಮೂವ್ ಮಾಡೋದು, ಕ್ರಾಪ್ ಮಾಡೋದು ಎರಡನ್ನೂ ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಎಷ್ಟು ನಾವು ಪಾಸ್ಪೋರ್ಟ್ ಸೈಜ್ ಫೋಟೋಕ್ಕೆ ನಾವು ಎಷ್ಟು ಸೈಜನ್ನು ಇಟ್ಕೊಂಡು ಕ್ರಾಪ್ ಮಾಡಿ ಆ ಫೋಟೋದ ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡಬೇಕು, ಮತ್ತು ಸ್ಟ್ರೋಕನ್ನು ಕೊಡೋದು, ಇಷ್ಟನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಎಲ್ಲೂ ಸ್ಲಿಪ್ ಮಾಡದೆ ನೀವು ಪೂರ್ಣ ವಿಡಿಯೋವನ್ನು ನೋಡಿದರೆ ಎಲ್ಲ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ತಿಳಿತಾ ಹೋಗುತ್ತೆ. ನಾವಿವಾಗ ಫಸ್ಟು photoshop 7ನ ಓಪನ್ ಮಾಡ್ಕೊಳ್ಳೋಣ. ನಾನಿವಾಗ ಓಪನ್ ಮಾಡಿದ್ದೀನಿ. photoshop ಓಪನ್ ಆಗುತ್ತೆ ಸ್ಟಾರ್ಟಿಂಗಲ್ಲಿ. ನಿಮಗೇನಾದರೂ ಈ ರೀತಿ ಲೇಯರ್ ಆಗಲಿ ಮತ್ತೊಂದಾಗಲಿ ಯಾವುದೇ ನಿಮಗೆ ಆಪ್ಷನ್ ಇಲ್ಲಿ ಕಾಣಿಸ್ತಾ ಇಲ್ಲ ಅಂದರೆ ನಾವು ವಿಂಡೋಸಲ್ಲಿ ಹೋಗ್ಬೇಕಾಗುತ್ತೆ. ಇಲ್ಲಿ ವಿಂಡೋಸಲ್ಲಿ ಹೋಗ್ಬಿಟ್ಟು ನಾವು ಲೇಯರ್ ಬೇಕಂದರೆ ಲೇಯರು, ಈ ರೀತಿ ನಾವು ಈಗ ಲೇಯರ್ದು ಆಪ್ಷನ್ ಬಂತು. ಈ ರೀತಿ ನಾವು ವಿಂಡೋಸಲ್ಲಿ ಹೋಗ್ಬಿಟ್ಟು ನಮಗೆ ಯಾವ ಆಪ್ಷನ್ ಬೇಕು ಆ ಆಪ್ಷನ್, ಪ್ಯಾರಾಗ್ರಾಫ್ ಟೆಕ್ಸ್ಟಿಂದು, ಆಮೇಲೆ ಬ್ರಷ್ಷು, ಟೂಲ್ಸು, ಯಾವುದು ಆಪ್ಷನ್ಸು ಯಾವುದು ಬೇಕು ಅದನ್ನು ನಾವಿಲ್ಲಿ ಟಿಕ್ ಮಾಡ್ಕೊಂಡು ಇಲ್ಲಿ ತಗೋಬೇಕಾಗುತ್ತೆ. ನಾನಿವಾಗ ಒಂದು ಫೋಟೋನ ಓಪನ್ ಮಾಡ್ತೀನಿ. ಯಾವುದೇ ಒಂದು ಫೋಟೋ ಆಗಿರಲಿ, ನಿಮ್ಮ ವಾಟ್ಸಪ್ ಆಗಿರಲಿ, ಮತ್ತೊಂದು ಫೋಟೋ. ನಾನಿವಾಗ ಫೈಲ್ಗೆ ಹೋಗಿ ಓಪನ್ ಮೇಲೆ ಕ್ಲಿಕ್ ಮಾಡಿ ನಾನೊಂದು ಫೋಟೋ ತಗೊತಾ ಇದ್ದೀನಿ. ಫೋಟೋ ಮೇಲೆ ತಗೊಂಡು ಓಪನ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ನಮಗೆ ಒಂದು ಲೇಯರ್ ಫೋಟೋ ಓಪನ್ ಆಯಿತು. ಓಪನ್ ಆದಮೇಲೆ ನಾವು ಇಷ್ಟು ದೊಡ್ಡ ಫೋಟೋ ಇದೆ, ನಾನಿವಾಗ ಇದನ್ನು ಆಲ್ಟ್ ಹಿಡಿದು ನನಗೆ ಎಷ್ಟು ಬೇಕಷ್ಟು ಸೈಜಲ್ಲಿ ನಾನು ಝೂಮ್ ಮಾಡ್ಕೊಂಡೆ, ನಿಮಗೆ ಕಾಣ್ತಾ ಇದೆ ಇವಾಗ. ಇದಾದಮೇಲೆ ನಾನಿವಾಗ ಇಷ್ಟು ನನಗೆ ಫೋಟೋ ಭಾಳ ಆಗಿದೆ. ನಾನು ಒಂದು ಏನು ಪಾಸ್ಪೋರ್ಟ್ ಸೈಜ್ ಫೋಟೋದು ಸೈಜಿಗೆ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತ ನಾನು ಇಲ್ಲಿ ಹೇಳ್ತೀನಿ. ಇಲ್ಲಿ ಕ್ರಾಪ್ ಟೂಲ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿರೋಂಥ ಟೂಲ್ಸಲ್ಲಿ ಕ್ರಾಪ್ ಟೂಲ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸೆಂಟಿಮೀಟರ್, ನಾನು ಸೆಂಟಿಮೀಟ್ರಲ್ಲಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. 3.5 cm ಇಲ್ಲಿ ಅದರ ಏನು ವಿಡ್ತು 3 cm centimetre. ಇಲ್ಲಿ ಹೈಟು 4.5 cm, cm ಅಂದರೆ ಸೆಂಟಿಮೀಟರ್. ಇಲ್ಲಿ ಕೂಡ ನೀವು ನೋಡ್ಕೋಬೋದು, ಇಲ್ಲಿ cm ಅಂತ ಇದ್ರ ಮೇಲೆ ಹೋಗಿ cm ಅಂತ ನೋಡ್ಕೋಬೋದು. ಇದು 300 ರೆಸೊಲ್ಯೂಷನ್ ಇರಲಿ. ಅದಲ್ಲದೆ ನಾವು ಈಗ ಕ್ರಾಪ್ ಟೂಲ್ ಮೇಲೆ ಬಂದು ಈ ಫೋಟೋ ಮೇಲೆ ನಾವು ಈ ರೀತಿ ಕ್ರಾಪ್ ಮಾಡೋಣ. ಅದು ಅದರೇ ಆದ ಕರೆಕ್ಟಾದ ಕ್ರಾಪಿಗೆ ಅದು ಕ್ರಾಪ್ ಆಗುತ್ತೆ. ನೀವು ಇದನ್ನು ಈ ಪೊಸಿಷನ್ನ ನೀವು ಕರೆಕ್ಟಾಗಿ ಸೆಟ್ ಮಾಡ್ಕೊಂಡು ಕ್ರಾಪ್ ಮಾಡಿ. ಅದಾದಮೇಲೆ ನಾವು ಇಲ್ಲೋಗಿ ರೈಟ್ ಮಾರ್ಕ್ ಇರೋಂಥದ್ದು ರೈಟ್ ಮಾರ್ಕ್ ಆದರೂ ಮಾಡ್ಬೋದು, ಅಥವಾ ನಿಮ್ಮ ಕೀಬೋರ್ಡಲ್ಲಿ ಎಂಟರ್ ಆದರೂ ಹೊಡಿಬೋದು. ಇಲ್ಲ ಇದು ನಿಮಗೆ ಬೇಡ, ಇದು ಈ ಕ್ರಾಪ್ ಸರಿ ಹೋಗಿಲ್ಲ ಬೇಡ ಅಂದರೆ ನೀವು ಇಲ್ಲಿರೋಂಥ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಕ್ರಾಪ್ ಕ್ಯಾನ್ಸಲ್ ಆಗುತ್ತೆ. ಈಗ ಮತ್ತೆ ಕ್ರಾಪ್ ಟೂಲ್ ಮೇಲೆ ಹೋಗಿ ಕ್ರಾಪ್ನ ನಾವು ಮಾಡಬೇಕಾಗುತ್ತೆ. ಇದನ್ನು ಈ ರೀತಿ ಅಡ್ಜಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ನಾನಿಲ್ಲಿ ರೈಟ್ ಬಟನ್ನ ಕ್ಲಿಕ್ ಮಾಡ್ತಾಯಿದ್ದೀನಿ. ಇಲ್ಲಿಗೆ ಫೋಟೋ ಕ್ರಾಪ್ ಆಯಿತು. ಈ ಫೋಟೋ ಕ್ರಾಪ್ ಆದಮೇಲೆ ನಾವು ಸೆಲೆಕ್ಷನ್ ಟೂಲ್ನ ತಗೋಬೇಕಾಗುತ್ತೆ. ಇಲ್ಲಿರೋಂಥ ಟೂಲಲ್ಲಿ ಇಲ್ಲಿ ಸೆಲೆಕ್ಷನ್ ಟೂಲ್, ಮೂವ್ ಟೂಲ್ ಅಥವಾ ಸೆಲೆಕ್ಷನ್ ಟೂಲ್ ವಿ, ಅದನ್ನು ನಾವು ಕ್ಲಿಕ್ ಮಾಡಿ ಇಲ್ಲಿ ಲೇಯರಿಗೆ ಬನ್ನಿ. ನಿಮಗೇನಾದರೂ ಈ ಲೇಯರ್ ಆಪ್ಷನ್ ನಿಮಗೆ ತೋರಿಸ್ತಾ ಇಲ್ಲ ಅಂದರೆ ವಿಂಡೋಗೆ ಹೋಗಿ ಈ ಲೇಯರ್ ಮೇಲೆ ಕ್ಲಿಕ್ ಮಾಡಿದರೆ ಲೇಯರ್ ಆಪ್ಷನ್ ನಮಗಿಲ್ಲಿ ತೋರಿಸ್ತಾ ಇರುತ್ತೆ. ಲೇಯರ್ ಆಪ್ಷನ್ ತೋರಿಸಿದ ಮೇಲೆ ಇಲ್ಲಿ ಲಾಕನ್ನು ಡಬಲ್ ಕ್ಲಿಕ್ ಮಾಡಿ ನೀವು ಲಾಕನ್ನು ಓಪನ್ ಮಾಡಿದರೆ ನಾರ್ಮಲ್ ಲೇಯರ್ ಇರೋದು ಸ್ಟ್ಯಾಂಡರ್ಡ್ ಲೇಯರ್ ಆಗಿ ಕನ್ವರ್ಟ್ ಆಗುತ್ತೆ. ನಾವು ಇದನ್ನು ಡಬಲ್ ಕ್ಲಿಕ್ ಮಾಡಿ ಇಲ್ಲಿ ಲೇಯರ್ 0 ಅಂತ ಬರುತ್ತೆ, ಅದನ್ನ ಓಕೆ ಕೊಡಿ ಅಷ್ಟೇ, ಏನು ಮಾಡಬೇಡಿ. ಇದು ಈಗ ನಾರ್ಮಲ್ ಲೇಯರ್ ಇರೋದು ಸ್ಟ್ಯಾಂಡರ್ಡ್ ಲೇಯರ್ ಆಗುತ್ತೆ. ಸ್ಟ್ಯಾಂಡರ್ಡ್ ಲೇಯರ್ ಆದಮೇಲೆ ನಾವಿಲ್ಲಿ ಈ ಏನು ಮ್ಯಾಜಿಕ್ ವಾಂಡ್ ಟೂಲ್ ಇದೆಯಲ್ಲ ಅದನ್ನು ಆಪ್ಷನನ್ನು ಕ್ಲಿಕ್ ಮಾಡಿ ನೀವು ಇಲ್ಲಿ ಹೊರಗಡೆ ಇರೋಂಥ ಈ ಮ್ಯಾಜಿಕ್ ವಿನ್ ಟೂಲ್ನ ತಗೊಂಡು ನೀವು ಈ ರೀತಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಈ ಸೆಲೆಕ್ಟ್ ಮಾಡಬೇಕು ಅಂದರೆ ನಾವು ಮತ್ತೆ ಇದು ಫುಲ್ ಸೆಲೆಕ್ಟ್ ಮಾಡಬೇಕು ಅಂದರೆ ಶಿಫ್ಟನ್ನ ಹೋಲ್ಡ್ ಮಾಡಿ ಈ ರೀತಿ ನೀವು ಅದನ್ನು ಕ್ಲಿಕ್ ಮಾಡ್ತಾ ನೀಟಾಗಿ ಕರೆಕ್ಟಾಗಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಈ ರೀತಿ. ಇಲ್ಲಾಂದರೆ ನೀವು ಸೆಲೆಕ್ಟನ್ನು ಕರೆಕ್ಟಾಗಿ ಮಾಡಲಿಲ್ಲ ಅಂದರೆ ಅದು ಕಲರ್ ಕರೆಕ್ಟಾಗಿ ನಿಮಗೆ ಬ್ಯಾಕ್ಗ್ರೌಂಡ್ ಕಲರ್ ನಿಮಗೆ ಸರಿಯಾಗಿ ರೀತಿಯಲ್ಲಿ ಅದು ನಿಮಗೆ ಸೆಟ್ ಆಗಲ್ಲ. ಹಂಗಾಗಿ ನೀವು ಈ ಏನು ಈ ಸೆಲೆಕ್ಟ್ ಮಾಡ್ತೀರೋ ಅದೇ ನಿಮಗೆ ಮೇಯ್ನ್ ಇಂಪಾರ್ಟೆಂಟ್ ಆಗಿರುತ್ತೆ. ನಮಗೆ ಈ ರೀತಿ ಎಲ್ಲೂ ಕೂಡ ಕ್ಲಿಯರಾಗಿ ನೋಡಿಕೊಂಡು ನೀವು ಆ ಒಂದು ಬ್ಯಾಕ್ಗ್ರೌಂಡ್ ಲೇಯರ್ ಇದನ್ನು ಎಕ್ಸ್ಟ್ರಾ ಇರೋ ಲೇಯರ್ನ ಏನು ಬ್ಯಾಕ್ಗ್ರೌಂಡ್ ಕಲರ್ ಚೇಂಜ್ ಇರುತ್ತೋ ಆ ಇಮೇಜ್ ಬಿಟ್ಟು ಹಿಂದ್ಗಡೆ ಇರೋವಂಥ ಭಾಗನ ನಾವು ಕ್ಲಿಯರಾಗಿ ಈ ಟೂಲ್ನ ತಗೊಂಡು ನಾವು ಸೆಲೆಕ್ಟ್ ಮಾಡಬೇಕಾಗುತ್ತೆ ಈ ರೀತಿ. ಅದೇನಾದರೂ ಆಗಲಿಲ್ಲ ಅಂದರೆ ನೀವು ಶಿಫ್ಟ್ ಹೋಲ್ಡ್ ಮಾಡಿ ಈ ರೀತಿ ಎಲ್ಲ ಕಂಪ್ಲೀಟ್ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ನಾವು ಫೆದರ್ ಗಿದರ್ ಯಾವುದನ್ನು ಕೂಡ ನಾವು ರೈಟ್ ಕ್ಲಿಕ್ ಮಾಡಿ ಕೂಡ ಅವಶ್ಯಕತೆ ಇರಲ್ಲ. ಅದಾದಮೇಲೆ ನಾವು ಮೂವ್ ಟೂಲ್ ಅಥವಾ ಸೆಲೆಕ್ಟ್ ಟೂಲ್ ಅಂತ ಏನು ಹೇಳ್ತೀವಿ ಅದನ್ನು ನಾವು ಕ್ಲಿಕ್ ಮಾಡಿ ನಾವು ಡಿಲೀಟ್ ಬಟನ್ನ ಪ್ರೆಸ್ ಮಾಡಬೇಕಾಗುತ್ತೆ. ಈ ರೀತಿ ಹಿಂದ್ಗಡೆ ಇರೋಂಥ ಬ್ಯಾಕ್ಗ್ರೌಂಡ್ ನಮಗೆ ಆರಾಮ್ಸಲ್ಲಿ ಕರೆಕ್ಟಾಗಿ ಡಿಲೀಟ್ ಆಗುತ್ತೆ. ಡಿಲೀಟ್ ಆದಮೇಲೆ ನಾವು ಇಲ್ಲಿ ಒಂದು ಲೇಯರ್ ಕ್ರಿಯೇಟ್ ನ್ಯೂ ಲೇಯರ್ ಅಂತ ಇರುತ್ತೆ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡಿದರೆ ಒಂದು ಲೇಯರ್, ಹೊಸ ಲೇಯರ್ ನಮಗೆ ಕ್ರಿಯೇಟ್ ಆಗುತ್ತೆ. ಅದಾದಮೇಲೆ ಆ ಲೇಯರನ್ನು ಈ ಫೋಟೋ ಲೇಯರ್ ಕೆಳಗಡೆ ನಾವು ತಗೊಂಬಿಡೋಣ. ತಗೊಂಬಂದಮೇಲೆ ನಾವು ಈ ಒಂದು ಹೊಸ ಲೇಯರ್ಗೆ ನಾವು ಒಂದು ಬ್ಯಾಕ್ಗ್ರೌಂಡ್ ಕಲರ್ನ ನಾವು ಕೊಡಬೇಕಾಗುತ್ತೆ. ಇಲ್ಲಿರೋಂಥ ಸೆಲೆಕ್ಟ್ ಆಗಿರೋಂಥ ಒಂದು ಏರಿಯಾನ ನಾವು ಕಂಟ್ರೋಲ್ ಡಿ ಮಾಡಿ ಕ್ಲಿಯರ್ ಮಾಡಬೇಕಾಗುತ್ತೆ. ಕಂಟ್ರೋಲ್ ಡಿ ಮಾಡಿ ಕ್ಲಿಯರ್ ಮಾಡಿದ ಮೇಲೆ ನಾವು ಇಲ್ಲಿ ಏನು ಬ್ಯಾಕ್ಗ್ರೌಂಡ್ ಕಲರ್ ಇಲ್ಲಿದೆಯಲ್ಲ ಇಲ್ಲಿ ಅದ್ರ ಮೇಲೆ ನಾವು ಡಬಲ್ ಕ್ಲಿಕ್ ಮಾಡಿದರೆ ನಮಗೆ ಯಾವ ಕಲರ್ ಬ್ಯಾಕ್ಗ್ರೌಂಡ್ ಬೇಕೋ ಆ ಕಲರನ್ನು ನಾವಿಲ್ಲಿ ಸೆಟ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಸೆಟ್ ಮಾಡ್ಕೊಂಡು ನಾವು ಇಲ್ಲಿ ಓಕೆ ಕೊಡಿ. ಓಕೆ ಕೊಟ್ಟ ಮೇಲೆ ನಾವು ಆಲ್ಟ್ ಹೋಲ್ಡ್ ಮಾಡಿ ಬ್ಯಾಕ್ ಪೇಸ್ ಕೀನ ಕ್ಲಿಕ್ ಮಾಡಿ. ಆಲ್ಟ್ ಪ್ಲಸ್ ಬ್ಯಾಕ್ ಪೇಸ್ ಕೀ ಎರಡನ್ನೂ ಹೋಲ್ಡ್ ಮಾಡಿದರೆ ಈ ರೀತಿ ನಮಗೆ ಆರಾಮ್ಸಲ್ಲಿ ನಾವು ಬ್ಯಾಕ್ಗ್ರೌಂಡನ್ನ ನೀಟಾಗಿ ಕಟ್ ಮಾಡಿ ಬ್ಯಾಕ್ಗ್ರೌಂಡ್ ನಮಗೆ ಕಲರ್ ಯಾವುದೇ ಇರಲಿ ನಮಗೆ ಕಲರ್ ಚೇಂಜ್ ಆಗುತ್ತೆ. ಕೂಡ ಬೇರೆದು ಬೇಕು ಅಂದರೆ ಮತ್ತೆ ಇಲ್ಲಿರೋಂಥ ಕಲರ್ನ ಮೇಲೆ ಡಬಲ್ ಕ್ಲಿಕ್ ಮಾಡಿ ನಿಮಗೆ ಯಾವ ಕಲರ್ ಬೇಕು ಆ ಕಲರ್ನ ಸೆಲೆಕ್ಟ್ ಮಾಡಿ ಓಕೆ ಕೊಡಿ. ಓಕೆ ಕೊಟ್ಟು ಮತ್ತೆ ಹಾಲ್ಟ್ ಬ್ಯಾಕ್ ಪೇಸ್ ಮೇಲೆ ಕ್ಲಿಕ್ ಮಾಡಿ, ನಿಮಗೆ ಆ ಕಲರ್ ಮತ್ತೆ ಚೇಂಜಸ್ ಆಗ್ತಾ ಹೋಗುತ್ತೆ.
ಈ ರೀತಿ ಯಾವುದೇ ಒಂದು ಬ್ಯಾಕ್ಗ್ರೌಂಡ್ ಕಲರ್ನ ನೀವು ಚೇಂಜಸ್ನ ಮಾಡ್ಬೋದು. ಈಗ ನಾನು ನಿಮಗೆ ಸ್ಟ್ರೋಕನ್ನು ಯಾವ ರೀತಿ ಕೊಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಈ ನಾವು ಫೋಟೋ ಲೇಯರ್ ಮೇಲೆ ಬರಬೇಕಾಗುತ್ತೆ. ಫೋಟೋ ಲೇಯರ್ ಮೇಲೆ ಬಂದು ಎರಡನ್ನೂ ಮರ್ಜ್ ಮಾಡಬೇಕು. Control+E, Control+E ಮಾಡಿ ಎರಡು ಲೇಯರ್ನ ನಾನು ಮರ್ಜ್ ಮಾಡಿದೆ. ಇವಾಗ ಮರ್ಜ್ ಮಾಡಿದ ಮೇಲೆ ನಾವು ಇದನ್ನು ಫುಲ್ ಲೇಯರ್ನ ನಾವು ಸೆಲೆಕ್ಟ್ ಮಾಡಬೇಕಾಗುತ್ತೆ. Alt+A, Alt hold ಮಾಡಿ ಎನ ಫುಲ್ ಸೆಲೆಕ್ಟ್ ಆಯ್ತು. ಇವಾಗ ಅದಾದಮೇಲೆ ನಾವು ಮೇಲೆ ಬಂದು ಸ್ಟ್ರೋಕ್ ಆಪ್ಷನನ್ನು ನಾವು ಟಿಕ್ ಮಾಡಬೇಕಾಗುತ್ತೆ. ಇದು ನಿಮಗೆ ಎಷ್ಟು ಪಿಕ್ಸೆಲ್ ಬೇಕೋ ಅಷ್ಟು, ನಾನು 4 ಪಿಕ್ಸೆಲ್ ಕೊಟ್ಟಿದ್ದೀನಿ. ನಾನು ನಿಮಗೆ ಯಾವ ಸ್ಟ್ರೋಕ್ ಕಲರ್ ಬೇಕು ಅದನ್ನು ನೀವು ಇಲ್ಲಿ ಈ ಕಲರ್ ಮೇಲೆ ಕ್ಲಿಕ್ ಮಾಡಿ ನೀವು ಇಲ್ಲಿ ನಿಮಗೆ ಬೇಕಾದಂಥ ಕಲರ್ ಸ್ಟ್ರೋಕನ್ನು ನೀವು ಕೊಟ್ಟು ಓಕೆ ಕೊಡಿ. ಓಕೆ ಕೊಟ್ಟ ಮೇಲೆ ಇನ್ಸೈಡ್ ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡಿ ಓಕೆ ಕೊಡಿ. ಇಲ್ಲಿ ನೋಡಿ, ಈ ಸ್ಟ್ರೋಕು ಕೂಡ ನಮಗೆ ರೆಡಿ ಆಯಿತು. ಇದನ್ನು ನಾವು ಪಾಸ್ಪೋರ್ಟ್ ಸೈಜಲ್ಲಿ ನಾವು ಯಾವ ರೀತಿ ಪಾಸ್ಪೋರ್ಟ್ ಸೈಜನ್ನು ಫೋಟೋನ ರೆಡಿ ಮಾಡೋದು ಅಂತ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ನಾವು ಈ ಏನಪ್ಪ ಅಂದರೆ ಈ ಫೋಟೋ ಇದನ್ನು ನಾವು ಆಲ್ ಸೆಲೆಕ್ಟ್ ಇರೋದನ್ನು ನಾವು ತೆಗಿಬೇಕಂದ್ರೆ ಕಂಟ್ರೋಲ್ ಹೋಲ್ಡ್ ಮಾಡಿ ಡಿ ಅನ್ನು ಒತ್ತಿ, ಆವಾಗ ಅದು ಆ ಫೋಟೋ ಲೇಯರ್ ಸೆಲೆಕ್ಟ್ ಆಗಿರೋದು ಕ್ಲಿಯರ್ ಆಗುತ್ತೆ. ಈ ರೀತಿ ಯಾವುದೇ ಒಂದು ಫೋಟೋ ಆಗಿರಲಿ ನಾವು ಈ ರೀತಿ ನಾವು ಬ್ಯಾಕ್ಗ್ರೌಂಡ್ ರಿಮೂವ್ನ ಮಾಡ್ಬೋದು. ಯಾವುದೇ ಬ್ಯಾಕ್ಗ್ರೌಂಡ್ ಬೇಕಾಗಲಿ ನಾವು ಮಾಡ್ಬೋದು. ಅದೇ ರೀತಿ ನಾವು ಈ ಒಂದು photoshop ಲ್ಲಿ ನಾವು ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡಿ ಫೋಟೋಗಳನ್ನು ಸೇವ್ ಮಾಡಿಟ್ಕೊಂಡ್ರೆ ಯಾವುದೇ ಒಂದು ಫೋಟೋ ಇರಲಿ ಅದರ ಕ್ಲ್ಯಾರಿಟಿ ಮಾತ್ರ ರೆಸೊಲ್ಯೂಷನ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಆನ್ಲೈನ್ಗಿನ. ಹಾಗಾಗಿ ನಾನು ನಿಮಗೆ ಈ ವಿಡಿಯೋವನ್ನು ಮಾಡಿದ್ದೀನಿ. ನಾವೀಗ ಈ ಫೋಟೋದು ನಾವು ಕ್ರಾಪ್ ಮಾಡಿದಾಗ ಅಷ್ಟೇ ಸೈಜು ಯಾವುದೇ ವೇರಿಯೇಷನ್ ಇದೆಯೋ ಇಲ್ವೋ ಅಂತ ನಾವು ಚೆಕ್ ಮಾಡಬೇಕು ಅಂದರೆ ಈ ಒಂದು ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿ ಇಮೇಜ್ ಸೈಜ್ ಮೇಲೆ ಕ್ಲಿಕ್ ಮಾಡಿ, ಇದ್ರ ಮೇಲೆ ನಾವು ಈ ಲೇಯರ್ ಮೇಲೆ ರೈಟ್ ಕ್ಲಿಕ್ ಮಾಡಿ ಇಮೇಜ್ ಸೈಜ್ ಮೇಲೆ ಕ್ಲಿಕ್ ಮಾಡಿ ನಾವು ಮಾಡಿದಂಥ ಸೈಜ್ ಏನಿದೆ ಈ ಫೋಟೋ ಸೈಜ್ ಇಲ್ಲಿ 3.5 ಮತ್ತು 4.5 ಸೆಂಟಿಮೀಟರ್ 300 ರೆಸಲ್ಯೂಷನ್ ಆಮೇಲೆ ನಾವು ಕರೆಕ್ಟ್ ಇರುವಂಥ ಒಂದು ಫೋಟೋದ ಸೈಜ್ ಯಾವುದೇ ವೇರಿಯೇಷನ್ ಇರಲ್ಲ. ಹಾಗಾಗಿ ನಾವು ಈ ಫೋಟೋನ ನಾವು ತುಂಬ ಚೆನ್ನಾಗಿ ನಾವು ಫೋಟೋ ಬ್ಯಾಕ್ಗ್ರೌಂಡ್ಗಳನ್ನು ರಿಮೂವ್ ಮಾಡ್ಬೋದು. ಯಾವುದೇ ಫೋಟೋ ಆಗಿರಲಿ ನಾವಿವಾಗ ಸೇವ್ ಮೇಲೆ ನಾವು ಕ್ಲಿಕ್ ಮಾಡಿದರೆ ಇದು ಸೇವ್ ಆಗುತ್ತೆ. ಇಲ್ಲಿ ನಿಮಗೆ JPG ಫಾರ್ಮೆಟಲ್ಲಿ ನೀವು ಬೇಕಂದರೆ ನೀವು ಸೇವ್ ಮಾಡ್ಕೋಬೋದು.
ಇಲ್ಲಿ ನಿಮಗೆ ಯಾವ ನೇಮ್ ಬೇಕು ಆ ನೇಮಲ್ಲಿ ಕೊಟ್ಟು ನಿಮಗೆ ಯಾವ ಇದರಲ್ಲಿ ನೀವು ಈ ಫೋಟೋನ ಸೇವ್ ಮಾಡಬೇಕು ಅಂದ್ಕೊಂಡಿದ್ದೀರ, ನೀವು ಇಲ್ಲಿ ಯಾವ ಯಾವ ಬೇಕೋ ಅದನ್ನು ನಾನು 01 ಅಂತ ಕೊಡಿ. JPG ಫಾರ್ಮೆಟಲ್ಲಿ ನಾನು ಮಾಡಿ ನಾವು ಸೇವ್ ಮೇಲೆ ಕ್ಲಿಕ್ ಮಾಡೋಣ. ಸೇವ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಕ್ವಾಲಿಟಿ 8 ಅಂತ ಇರಲಿ, ಇದು ಕ್ವಾಲಿಟಿ 8. ಓಕೆ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಯಾವುದೇ ಒಂದು ಫೋಟೋನಾಗಲಿ ನಾವು ಬ್ಯಾಕ್ಗ್ರೌಂಡ್ಗಳನ್ನು ನಾವು ಚೇಂಜಸ್ನ ಮಾಡ್ಬೋದು. ನಾನಿವಾಗ ಏನು ಆ ಫೋಟೋನ ಸೇವ್ ಮಾಡಿದ್ದೀನಿ, ಆ ಫೋಟೋನ ನಾನು ನಿಮಗೆ ಕ್ಲಾರಿಟಿನ ನಿಮಗೆ ಎಷ್ಟು ಕ್ಲಿಯರ್ ಇದೆ, ಎಷ್ಟು ಚೆನ್ನಾಗಿ ಅದು ಕಾಣ್ತಾ ಇದೆ ಅನ್ನೋದನ್ನ ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಅದು ಕ್ಲಾರಿಟಿ ಇದೆ. ನೀವು ಈ ಫೋಟೋದ ಯಾವುದೇ ಒಂದು ಚೇಂಜಸ್ನ ಮಾಡಬೇಕು, ಲೈಟು ಬ್ಲ್ಯಾಕು ಬ್ರೈಟ್ನೆಸ್ ಏನಾದ್ರು ಚೇಂಜಸ್ ಮಾಡಬೇಕು ಅಂದರೆ ಫಸ್ಟ್ ನಾವು ಏನು ಕಂಟ್ರೋಲ್ ಇ ಆಪ್ಷನ್ ಕ್ಲಿಕ್ ಮಾಡೋದಕ್ಕಿಂತ ಮುಂಚೆನೇ ನಾವು ಏನೇ ಫೋಟೋದ ಚೇಂಜಸ್ಸನ್ನು ಮಾಡ್ಕೋಬೋದು. ಅದು ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಯಾವ ರೀತಿ ಮಾಡೋದು, ಯಾವ ರೀತಿ ಒಂದು 8 ಫೋಟೋ ಪಾಸ್ಪೋರ್ಟ್ ಫೋಟೋ ಸೈಜನ್ನು ಹೇಗೆ ಕ್ರಿಯೇಟ್ ಮಾಡೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. Thank you for watching.